ಆ, ನಾನು actually I come from Gujarat, born and brought up ಬೆಂಗಳೂರಿನಲ್ಲಿ. ಸೊ ಹಾಗಾಗಿ ಚಿಕ್ಕ ವಯಸ್ಸಿಂದ ಈ ಹಬ್ಬನ ನೋಡಿ ಮತ್ತು ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ನಮಗೆ ಹೊಸ ವರ್ಷ ದೀಪಾವಳಿ ನೆಕ್ಸ್ಟ್ ಡೇ, ಬಟ್ ಇಲ್ಲಿ ಎಲ್ಲರೂ ಆ, ಮಾಡೋದ್ರಿಂದ ಎಲ್ಲರ ಜೊತೆಗೆ ನಾವು ಸೇರ್ಕೊಂಡ್ಬಿಟ್ಟಿದ್ದೀವಿ. ಸೊ ನಮಗೂ ಯುಗಾದಿ ಅಂದರೆ ಒಂದು ಹೊಸ ವರ್ಷ ಅಂತ. ಸೊ ಇವತ್ತು ಬೇವು ಬೆಲ್ಲ ಎಲ್ಲ ತಿಂದ್ಬಿಟ್ಟು, ಆ, ಸಿಹಿ ಕಹಿ ಒಟ್ಟಿಗೆ ತಿಂದ್ಬಿಟ್ಟು ಜೀವನದಲ್ಲಿ ಎಲ್ಲನೂ ಅಕ್ಸೆಪ್ಟ್ ಮಾಡೋದು ಮತ್ತು ಎಲ್ರಿಗೂ ಒಳ್ಳೇದು ಮಾಡೋ ಅಂತ ಒಂದು ಭಾವನೆಯಿಂದ ಈ ದಿನವನ್ನು ಆ, ಶುರು ಮಾಡ್ತೀವಿ, ಈ ಹೊಸ ವರ್ಷವನ್ನು ಶುರು ಮಾಡ್ತೀವಿ.
ಇದರಲ್ಲಿ ಎರಡೂ ಇದೆ, ಸಿಹಿ ಮತ್ತು ಕಹಿ. ಅಂದರೆ ನಮ್ಮ ಜೀವನದಲ್ಲಿ ಹೇಗಿರಬೇಕೋ ಆ ಥರ ಸಿಹಿನೂ ಇರಬೇಕು, ಕಹಿನೂ ಇರಬೇಕು. ಹಾಗಾಗಿ ಯುಗಾದಿ ಹಬ್ಬನ ಆಚರಿಸ್ತೀವಿ ನಾವು.
ನಿಮ್ಮನೇಲಿ ಯಾವ ಥರ ಆಚರಣೆ ಮಾಡ್ತೀರಾ?
ನಾವು ಅದೇ ದೇವಸ್ಥಾನಗಳಿಗೆ ಬರ್ತೀವಿ, ಮತ್ತು ಒಬ್ಬಟ್ಟು, ಮಾಮೂಲಿ ಬೇವು ಬೆಲ್ಲ ಎಲ್ಲ ತೊಗೊಂಡು ಇದು ಮಾಡ್ತೀವಿ, ಪೂಜೆ ಮಾಡ್ತೀವಿ, ಎಣ್ಣೆ ಸ್ನಾನ ಮಾಡ್ತೀವಿ.
ಬೇವು ಬೆಲ್ಲ. ಎಷ್ಟೋ ಜನ ಎಷ್ಟೋ ಜನ ಇವಾಗ ಹೊಸ ವರ್ಷ ಅಂತ ಹೇಳಿದ್ರೆ ಜನವರಿ ತಿಂಗಳು ಬಂತು ಅಂದ್ರೆ ಹೊಸ ವರ್ಷ ಅಂತ ತಿಳ್ಕೊಂಡಿರ್ತಾರೆ.
ಅದು ಬೇರೆ ದೇಶದ್ದು ಇದು, ನಮ್ಮದು ಇದು ನಮ್ಮ ಸಂಸ್ಕೃತಿಯಲ್ಲಿ ಇದು ನಮ್ಮ ಹೊಸ ವರ್ಷ. ಹಾಗಾಗಿ ನಮ್ಮ ಹೊಸ ಪಂಚಾಂಗ ಬರೋದು ಇದು. ನಮ್ಮ ಹೊಸ ವರ್ಷ ಬಂದು ಯುಗಾದಿ ಹಬ್ಬ.
ಈ ಹಬ್ಬದ ವಿಶೇಷತೆ ಏನಾಗಿದ್ರೆ? ಬೇವು
ಒಳ್ಳೆ ಮ ಬೇವು ಬೆಲ್ಲ ತಿನ್ನೋದು, ಎಲ್ಲ
ಸಮನಾಗಿ ಹಂಚ್.
ಹಂಚ್ಕೊಳ್ಳೋದು.
ಸೊ ನಮ್ಮ ಮನೇಲಿ ಯಥಾಸ್ಥಿತಿ ನಮ್ಮದು ಟ್ರೆಡಿಷನ್ ಹೇಗಿದೆ ಹಾಗೆ ಸೆಲೆಬ್ರೇಟ್ ಮಾಡೋದು. ನೀವು ನೋಡ್ಬೋದು, ಎಣ್ಣೆ ತಲೆಗೆ ಎಣ್ಣೆ ಹಾಕ್ಕೊಂಡು ತಲೆ ಸ್ನಾನ ಮಾಡಿ ಬೆಳಗ್ಗೆ ಎದ್ದು ದೇವ್ರ ಪೂಜೆ ಮಾಡಿ ನಾವು ದೇವಸ್ಥಾನಕ್ಕೆ ಬಂದಿರೋದು. ಸೊ ಈಗ ಆ್ಯಕ್ಚುಲಿ ಎಲ್ಲರೂ ಸೆಲೆಬ್ರೇಟ್ ಮಾಡೋದು ಕಡಿಮೆ ಆಗ್ತಿದೆ, ಆದರೆ ನಮ್ಮ ಮನೇಲಿ ಆಗಲ್ಲ. ಆ ಪದ್ಧತಿನ ನಾವು ಹಾಗೆ ಮುಂದುವರ್ಸ್ಕೊಂಡು ಬರ್ತಿರೋದು. ನಾನು ಏನು ಹೇಳಬೇಕಂದ್ರೆ, ಈ ಕರ್ನಾಟಕ ಜನತೆ ಆಯಿತು, ಭಾರತದ ಜನತೆಗಾಗಲಿ, ನಮ್ಮ ಸನಾತನ ಧರ್ಮದ ಏನೇನು ಪದ್ಧತಿಗಳಿದೆ ಅಲ್ವಾ, ಅದನ್ನು ನಾವು ನೆಕ್ಸ್ಟ್ ಪೀಳಿಗೆಗೆ ಅದನ್ನು ಟ್ರಾನ್ಸ್ಫರ್ ಮಾಡಬೇಕು. ಆವಾಗ ಮಾತ್ರ ಅದನ್ನು ಅವರು ಗೊತ್ತಾಗುತ್ತೆ ಯಾವ ಥರ ಆಚರಣೆ ಮಾಡಬೇಕು ಅಂತೇಳಿ. ಈಗ ನಾವೇ ಮಾಡಲಿಲ್ಲ ಅಂದರೆ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ? ಸೊ ಅದನ್ನು ಅಷ್ಟೇ ನನ್ನ ರಿಕ್ವೆಸ್ಟ್ ಇರೋದು.